ಹೋಮ್ ಲೋನ್ಗಳನ್ನ ತಗೊಂಡು ದಯಮಾಡಿ ಮನೆನೇ ಕಟ್ಬೇಡಿ. ನೀವು ಗುಡಿಸ್ಲಲ್ಲಿರಿ. ನೀವು ಕಷ್ಟಪಟ್ಟು ದುಡಿದಂತ ದುಡ್ಡನ್ನ ಯಾವುದೋ ಬ್ಯಾಂಕ್ ಉದ್ಧಾರಕ್ಕೋಸ್ಕರ ಹಾಕ್ಬೇಡಿ. ಬ್ಯಾಂಕ್ ಅವರು ನಿಮ್ಗೆ ತುಂಬಾ ದೌರ್ಜನ್ಯ ಮಾಡ್ತಾರೆ, ಅವರವರು ಉದ್ಧಾರ ಆಗ್ತಾರೆ. ಹದಿನೈದು ವರ್ಷಕ್ಕೆ ಎಂಬತ್ತು ಲಕ್ಷ ಬಡ್ಡಿ ಆಗದೇ ಇಲ್ವಲ್ಲ, ಹೇಗ್ ಸಂಪಾದನೆ ಮಾಡ್ತಾರೆ ಜನ? ನಾನು ಯಾಕೆ ಹೋಮ್ ಲೋನ್ಗಳನ್ನ ಖರೀದಿ ಮಾಡಬೇಡಿ, ಸಾಲದಲ್ಲಿ ಸಾಲ ಸೌಲಭ್ಯ ತಗೊಂಡು ಮನೆ ಕಟ್ಟಿಸ್ಬೇಡಿ, ಬ್ಯಾಂಕ್ ಅವರು ನಿಮ್ಗೆ ತುಂಬಾ ದೌರ್ಜನ್ಯ ಮಾಡ್ತಾರೆ ಅಂತ ಹೇಳ್ತೀನಿ. ಯಾಕಂದ್ರೆ ಸ್ನೇಹಿತರೆ, ಯಾಕೆ ಅಷ್ಟೊಂದು ಇಂಟ್ರೆಸ್ಟ್ ಅನ್ನ ಹಾಕ್ತಾರೆ? ಕಾನೂನು ಬಾಹಿರವಾಗಿ ಆರ್ ಬಿ ಐ ನೀತಿ ನಿಯಮಗಳನ್ನ ಉಲ್ಲಂಘನೆ ಮಾಡಿ ಇವರೇನು ಸಾರ್ವಜನಿಕರ ಹತ್ರ ಸಾಲ ಕೊಡುವ ನೆಪದಲ್ಲಿ ಏನ್ ಮಾಡ್ತಾರೆ, ಇವರು ಬಡ್ಡಿಯ ಮೂಲಕ ಅವರವರು ಉದ್ಧಾರ ಆಗ್ತಾರೆ ಹೊರತು ಸಾ ಮನೆ ತ ಸಾಲ ತಗೊಂಡು ಮನೆ ಕಟ್ಸೋರ್ನ ಮಾತ್ರ ಸಂಪೂರ್ಣವಾಗಿ ಸಾಯಿಸ್ಬಿಡ್ತಿದ್ದಾರೆ ಇವರು ಬ್ಯಾಂಕ್ ಅವರು. ನೋಡಿ ಸ್ನೇಹಿತರೆ, ಬನ್ನಿ ನೋಡಿ, ಇವ್ರು ಏನ್ ಮಾಡ್ತಾರೆ, ಚಂದ್ರೇಗೌಡ ಅನ್ನೋರು ಒಂದು ಲೋನ್ ಅನ್ನ ತಗೋತಾರೆ, ಯಾವ್ದೋ ಇಂಡಿಯಾ ಬುಲ್ಸ್ ಅಲ್ಲಿ ಲೋನ್ ತಗೋತಾರೆ. ನೋಡಿ, ಈ ಅಗ್ರಿಮೆಂಟ್ ಆಗಿರುವಂತ ಅಮೌಂಟ್ ನೋಡಿ, ಅಗ್ರಿಮೆಂಟ್ ನಂಬರ್ ಇದೆ ನೋಡಿ. ಇ ಎಂ ಐ ಅಮೌಂಟ್ ಬಂದು ಹದಿನೇಳು ಸಾವಿರದ ನಾನೂರ ಎಪ್ಪತ್ಮೂರು ರೂಪಾಯಿ. ಲೋನ್ ಟೆನ್ಯೂರ್ ಎಷ್ಟಿದೆ? ನೂರ ಎಂಬತ್ತು ತಿಂಗಳಿಗೆ, ಹನ್ನೊಂದು ಪರ್ಸೆಂಟ್ ಇಂಟ್ರೆಸ್ಟ್. ಓಕೆನಾ? ಇದು ನೋಡಿ, ಹನ್ನೊಂದು ಹದಿನೇಳು ಸಾವಿರ ಕಟ್ಟಬೇಕು, ಹನ್ನೊಂದು ಪರ್ಸೆಂಟ್ ಇಂಟ್ರೆಸ್ಟ್. ಇದು ಕಟ್ಟಿದ್ರೆ ಮುಗೀತು. ಇದು ಮಂತ್ ಬಂದು ನೂರ ಎಂಬತ್ತು ತಿಂಗಳು ಕಟ್ಟಿದ್ರೆ ಕ್ಲೋಸ್ ಆಗುತ್ತೆ. ಇದು ಇದು ಕ್ಲಿಯರ್ ಆಯ್ತಾ? ಇದು ನಿನ್ನೆ ಏನಾಗಿದೆ, ಇವರು ಕಂಪ್ಲೀಟ್ ಈ ಅಪ್ ಟು ಡೇಟ್ ಎರಡ್ ಸಾವಿರದ ಹದಿನೇಳು ಫಸ್ಟ್ ತಿಂಗಳಿಂದನೂ ಸ್ಟಾರ್ಟ್ ಆಗಿದೆ, ಕಟ್ಕೊಂಡು ಹೋಗಿದ್ದಾರೆ. ಅವ್ರೇನಾಗಿದೆ, ನಿನ್ನೆ ಯಾವುದೋ ಒಂದು ಅಮೌಂಟ್ ಬಂದಿದೆ, ಕ್ಲಿಯರ್ ಮಾಡೋಣ ಅಂತ ಹೋಗ್ಬಿಟ್ಟು ಬ್ಯಾಂಕಲ್ಲಿ ಟ್ರಾನ್ಸಾಕ್ಷನ್ ತೆಗ್ಸಿದ್ರೆ ಸ್ನೇಹಿತರೆ ನೋಡಿ, ಚಂದ್ರೇಗೌಡ ಚಂದ್ರೇಗೌಡ ನೋಡಿ ನಿನ್ನೆ ಮಾಡಿದ್ದಾರೆ, ಕೊಟ್ಟಿರೋದು ಸ್ಲಿಪ್ಸ್ಗಳು ಇಲ್ಲಿ ನೋಡಿ. ರೇಟ್ ಆಫ್ ಇಂಟ್ರೆಸ್ಟ್ ಯಾರು ಇವ್ರಿಗೆ ಗ್ರಾಹಕರಿಗೆ ಮಾಹಿತಿಗಳನ್ನೇ ಕೊಡಲ್ಲ. ನೋಡಿ, ರೇಟ್ ಆಫ್ ಇಂಟ್ರೆಸ್ಟ್ ಅವ್ರಿಗೆ ಬೇಕಾದಂಗೆ ಇಲ್ಲ ಹನ್ನೊಂದು ಪರ್ಸೆಂಟ್ ಇದ್ದಿದ್ದು ಇಲ್ಲ ಅಲ್ಲಿ ಹದಿನಾರು ಪರ್ಸೆಂಟ್ ಆಗಿ ಹದಿನಾರು ಪಾಯಿಂಟ್ ಎಪ್ಪತ್ತೈದು ಪರ್ಸೆಂಟ್ ಆಗಿದೆ. ಟೆನ್ಯೂರ್ ನೋಡಿ ಸ್ನೇಹಿತರೆ, ಇದು ರಕ್ತ ಬರುವಂತದ್ದು. ಟೆನ್ಯೂರ್ ನೋಡಿ, ನಾನೂರ ತೊಂಬತ್ತು ತಿಂಗಳು ಮಾಡಿದ್ದಾರೆ. ನಾನೂರ ತೊಂಬತ್ತು ತಿಂಗಳು ಯಾರಪ್ಪನ ಮನೆ ಸ್ವತ್ತದು? ಆ ನೂರ ಎಂಬತ್ತು ತಿಂಗಳಲ್ಲಿ ನಾನೂರ ತೊಂಬತ್ತು ತಿಂಗಳಲ್ಲಿ ಸ್ನೇಹಿತರೆ ನೋಡಿ, ಎರಡ್ ಸಾವಿರದ ಹದಿನೇಳರಿಂದ ಸ್ಟಾರ್ಟ್ ಆಗಿ ಎರಡ್ ಸಾವಿರದ ಐವತ್ತೇಳಕ್ಕೆ ಕ್ಲೋಸ್ ಮಾಡಿದ್ದಾರೆ. ನಲವತ್ತು ವರ್ಷ ಇದು ಇಯರ್ಸ್ ನ ಇದು ಮಾಡಿದ್ದಾರೆ. ನೋಡಿ, ಇವರು ಬ್ಯಾಂಕ್ ಅವರು ಆ ಕಸ್ಟಮರ್ಗೆ ಯಾವ ಮಾಹಿತಿಗಳನ್ನು ಕೊಡೋದಿಲ್ಲ. ಯಾವ ಲೋನ್ ಅಪ್ಲಿಕೇಶನ್ ಒಂದು ಸಲ ಹಾಕಿಸ್ಕೊಂಡು ನೋಡಿ, ಅಗ್ರಿ ಈ ಸ್ಯಾಂಕ್ಷನ್ ಲೆಟರ್ ಕೊಡುವಾಗ ಒಂದ್ಸಲ ಒಂಥರ ಮಾಡ್ತಾರೆ, ಇಲ್ಲ ಆಮೇಲೆ ಅದ್ರಲ್ಲೂ ಈ ಕೊರೋನಾ ಆದ ನಂತರ ಅದೇನೋ ರೀಕನ್ಸ್ಟ್ರಕ್ಷನ್ ಆಫ್ the loan ಅಂತ ಆರ್ ಬಿ ಐ ಗೈಡ್ಲೈನ್ಸ್ ಹೇಳುತ್ತಂತೆ. ಯಾರು ಹೇಳೋದವ್ರಿಗೆ? ನೋಡಿ, ಇಷ್ಟ ಆಗುತ್ತಾ? ನೋಡಿ, ಇಲ್ಲಿ ಇವ್ರು ಏನ್ ಮಾಡಿದ್ದಾರೆ ನೋಡಿ, ಎರಡ್ ಸಾವಿರದ ಹದಿನೇಳು ಫಸ್ಟ್ ಮಂತ್ ಅಲ್ಲಿ ಅಗ್ರಿಮೆಂಟ್ ಆಗಿದೆ. ಎಷ್ಟಾಗಿದೆ? ಹದಿನೇಳು ಸಾವಿರದ ನಾನೂರ ಎಪ್ಪತ್ಮೂರು ರೂಪಾಯಿ ತರ ನೂರ ಎಂಬತ್ತು ಕಂತು ಕಟ್ಟಬೇಕು ಇವರು ಲೀಗಲ್ ಆಗಿ. ಈ ಫಸ್ಟ್ ಅಗ್ರಿಮೆಂಟ್ ಪ್ರಕಾರ ದುಡ್ಡು ಕರೆಕ್ಟ್ ಆಗಿದೆ. ಮೂವತ್ತೊಂದು ಲಕ್ಷದ ನಲವತ್ತೈದು ಸಾವಿರದ ನೂರ ನಲ್ವತ್ತು ರೂಪಾಯಿ ಕಟ್ಟಿದ್ರೆ ಕ್ಲಿಯರ್. ಇದು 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 ಕಾನೂನು ಇದು. ಆದ್ರೆ ಇವರು ಈಗ ಕಳಿಸಿರುವಂತದ್ದು ನೋಡಿ, ನಾನೂರ ಹದಿನೇಳು ಸಾವಿರದ ನಾನೂರ ಎಪ್ಪತ್ಮೂರು ರೂಪಾಯಿ ಪ್ರೀಮಿಯಂ ಜೊತೆ ನಾನೂರ ತೊಂಬತ್ತು ತಿಂಗಳು ಕಳಿಸಿ ಕಟ್ಟಬೇಕು ಅಂತ ಕಳಿಸಿದ್ದಾರೆ. ಒಟ್ಟು ಎಷ್ಟಾಗುತ್ತೆ ಹೇಳಿ?
ಎಂಬತ್ತೈದು ಲಕ್ಷದ ಅರವತ್ತೊಂದು ಸಾವಿರದ ಏಳ್ನೂರ ಎಪ್ಪತ್ತು ರೂಪಾಯಿ ಆಗುತ್ತೆ. ನೋಡಿ, ಇವ್ರು ಲೋನ್ ತಗೊಂಡಿರೋದು ಎಷ್ಟು ಹೇಳಿ? ಬರೀ ಹದಿನೈದು ಲಕ್ಷದ ಮೂವತ್ತೇಳು ಸಾವಿರ ರೂಪಾಯಿ ತಗೊಂಡಿದ್ದಾರೆ ಸ್ನೇಹಿತರೆ. ಎಷ್ಟು ಹೇಳಿ? ಲೋನ್ ಅಮೌಂಟ್ ಅನ್ನ ದಯಮಾಡಿ ಅಬ್ಸರ್ವ್ ಮಾಡಿ, ಹದಿನೈದು ಲಕ್ಷದ ಮೂವತ್ತೇಳು ಸಾವಿರ ಅಷ್ಟೇ ತಗೊಂಡಿರೋದು. ಆದ್ರೆ ಇವರು ಓವರ್ ಆಲ್ ಅಮೌಂಟ್ ಕೊಟ್ಟಿರೋದು ನೋಡಿ, ಒಟ್ಟು ನಲವತ್ತು ವರ್ಷಕ್ಕೆ ಇ ಎಂ ಐ ಕೊಟ್ಟು ತೊಂಬತ್ತೈದು ಲಕ್ಷ ತೊಂಬತ್ತೈದು ಲಕ್ಷದ ತೊಂಬತ್ತೆಂಟು ಸಾವಿರ ಅಂದ್ರೆ ತೊಂಬತ್ತಾರು ಲಕ್ಷ ಆಗುತ್ತಿದು. ಹದಿನೈದು ಲಕ್ಷ ರೂಪಾಯಿ ಸಾಲಕ್ಕೆ ತೊಂಬತ್ತಾರು ಲಕ್ಷ ಹಾಕಿದ್ದಾರೆ ಇಂಡಿಯಾ ಬುಲ್ಸ್ ಕಂಪ್ನಿಯವರು ಮ್ಯಾನೇಜರು. ಏನ್ ಅವ್ರೇನು ಅನ್ನ ತಿಂತಾರ ಅಥವಾ ಮಣ್ಣೇನಾರು ತಿಂತಾರ ಅವರು? ನೋಡಿ, ಈಗ ಪ್ರೆಸೆಂಟ್ ಏನಾಗಿದೆ ಅಂದ್ರೆ ಹದಿನೇಳು ಲಕ್ಷದ ಹದಿನೇಳು ಸಾವಿರದ ನಾನೂರ ಎಪ್ಪತ್ಮೂರು ರೂಪಾಯಿ ನಾನೂರ ತೊಂಬತ್ತು ತಿಂಗಳು ಕಟ್ಟಿ ಅಂತ ಕಳಿಸಿದ್ದಾರೆ. ಎಂಬತ್ತೈದು ಎಂಬತ್ತೈದು ಲಕ್ಷದ ಅರವತ್ತೊಂದು ಸಾವಿರ ಆಗುತ್ತೆ. ಆದ್ರೆ ಇಲ್ಲಿ ಏನಾಗಿದೆ ಪ್ರೆಸೆಂಟ್ ಈಗ ಸದ್ಯಕ್ಕೆ ಎಪ್ಪತ್ತೆಂಟು ತಿಂಗಳು ಎಪ್ಪತ್ತ ಎರಡು ತಿಂಗಳು ಅಪ್ಡೇಟ್ ಇವತ್ತು ಗಂಟೆ ಕಟ್ಕೊಂಡೇ ಬಂದಿದ್ದಾರೆ. ಹದಿನೇಳು ಸಾವಿರದ ನಾನೂರ ಎಪ್ಪತ್ಮೂರು ರೂಪಾಯಿ, ಹನ್ನೆರಡು ಲಕ್ಷದ ಐವತ್ತೆಂಟು ಸಾವಿರದ ಐವತ್ತಾರು ರೂಪಾಯಿ ಇದು ಕಟ್ಟಿದ್ದಾರೆ, ಇದುವರೆಗೂ ಕಟ್ಟಿದ್ದಾರೆ. ನೋಡಿ, ಈಗ ಅವ್ರು ಕಳಿಸ್ತಾ ಇರೋದು ನಿನ್ನೆಯಿಂದ ಮೆಸೇಜ್ ಆಗ್ತಿದ್ದಾರೆ ಏನಂತ, ನಾನೂರ ಹದಿನೇಳು ಇದೇನು ಈ ನಾನೂರ ತೊಂಬತ್ತು ಕಂತಲ್ಲಿ, ಈ ನಾನೂರ ತೊಂಬತ್ತು ಕಂತಲ್ಲಿ ಇನ್ನು ಎಪ್ಪತ್ಮೂರು ಎಪ್ಪತ್ತೆರಡು ಕಂತು ಈ ತಿಂಗಳು ಸೇರಿದ್ರೆ ನಾನೂರ ಹದಿನೆಂಟು ತಿಂಗಳಾಗತ್ತೆ. ಇಪ್ಪತ್ತು ಸಾವಿರ ರೂಪಾಯಿ ಕಳಿಸಿದ್ದಾರೆ. ಹದಿನೇಳು ಸಾವಿರದ ನಾನೂರ ಎಪ್ಪತ್ಮೂರು ರೂಪಾಯಿ ಇದನ್ನ ತಿರ್ಗಾ ಜಾಸ್ತಿ ಮಾಡಿ ಇಪ್ಪತ್ತು ಸಾವಿರ ರೂಪಾಯಿ ಕಟ್ಟಬೇಕು ಅಂತ ಮೆಸೇಜ್ ಕಳಿಸಿದ್ದಾರೆ. ಒಟ್ಟು ಎಷ್ಟಾಯ್ತು? ನಾನೂರ ಹದಿನೇಳು ಇಂಟು ಇಪ್ಪತ್ತು ಸಾವಿರ ಎಂಬತ್ಮೂರು ಲಕ್ಷದ ನಲ್ವತ್ತು ನಲವತ್ತು ನಲ್ವತ್ತು ಸಾವಿರ ಆಗುತ್ತೆ. ಈ ಎಂಬತ್ಮೂರು ಲಕ್ಷದ ನಲ್ವತ್ತು ಸಾವಿರ ರೂಪಾಯಿ ಕಟ್ಟಬೇಕು. ಪ್ಲಸ್ ಈಗ ನಾವು ಆಲ್ರೆಡಿ ಕಟ್ಟಿರೋದು ಹನ್ನ ಎಪ್ಪತ್ತೆರಡು ಕಂತು ಕಟ್ಟಿದೀವಿ, ಹನ್ನೆರಡು ಲಕ್ಷದ ಐವತ್ತೆಂಟು ಸಾವಿರ ಕಟ್ಟಿದೀವಿ. ಒಟ್ಟು ತೊಂಬತ್ತೈದು ಲಕ್ಷದ ತೊಂಬತ್ತೆಂಟು ಸಾವಿರ. ಒಂದು ಹದಿನೈದು ಲಕ್ಷ ರೂಪಾಯಿ ಸಾಲಕ್ಕೆ ತೊಂಬತ್ತಾರು ಲಕ್ಷ ರಿಕವರಿ ಮಾಡ್ತಾರೆ ಅಂದ್ರೆ ಇದು ಯಾವ ಸೀಮೆ ನ್ಯಾಯ ಸ್ನೇಹಿತರೆ? ಹಾಗಾಗಿ ನಾನು ನಿಮಗೆ ಮಾಹಿತಿಯನ್ನ ಕೊಡ್ತಿರುವಂಥದ್ದು, ದಯಮಾಡಿ ಹೋಮ್ ಲೋನ್ಗಳನ್ನು ತಗೊಳ್ಳುವಂಥ ಸಂದರ್ಭದಲ್ಲಿ ದಯಮಾಡಿ ಎಲ್ಲರೂ ಸಹ ಎಚ್ಚರ ವಹಿಸಿ. ಆಮೇಲೆ ಈ ಕೊರೋನಾ ಆದ್ಮೇಲಂತೂ ತುಂಬ ಎಲ್ಲ ಬ್ಯಾಂಕ್ಗಳು ಇಲ್ಲಿಗಲ್ಲಾಗಿ ಗ್ರಾಹಕರನ್ನ ಅವರ ರಕ್ತವನ್ನ ಹೀರಿ ರಿಕವರಿಗಳನ್ನ ಮಾಡ್ತಾ ಇದೆ. ನೀವು ದಯಮಾಡಿ ಯಾರೇ ಆದ್ರೂ ಸಹ ಇದೇನಾದ್ರು ಹೆಚ್ಚು ಕಮ್ಮಿ ಆದಂಥ ಸಂದರ್ಭದಲ್ಲಿ, ನಿಮ್ಗೇನಾದ್ರು ತೊಂದರೆ ಆದಂಥ ಸಂದರ್ಭದಲ್ಲಿ ಇಮ್ಮಿಡಿಯೇಟ್ ನಿಮ್ಮ ಹತ್ತಿರದ ವಕೀಲರನ್ನ ಸಂಪರ್ಕ ಮಾಡಿ. ಫಸ್ಟ್ ನಿಮ್ಮ ಲೋನ್ ಅಗ್ರಿಮೆಂಟ್ ಏನಿದೆ, ಟ್ರಾನ್ಸಾಕ್ಷನ್ ಏನಿದೆ ತಗೊಂಡು ನಿಮ್ಮ ಹತ್ತಿರದ ವಕೀಲರನ್ನ ಸಂಪರ್ಕ ಮಾಡಿ, ಕೋರ್ಟಲ್ಲಿ ಇಮ್ಮಿಡಿಯೇಟ್ ಕೇಸನ್ನ ಫೈಲ್ ಮಾಡಿ ನ್ಯಾಯವನ್ನು ದೊರಕಿಸ್ಕೊ ದೊರಕಿಸ್ಕೊಳ್ಳಿ. ಯಾವುದೇ ಕಾರಣಕ್ಕೂ ನೀವು ಕಷ್ಟಪಟ್ಟು ದುಡಿದಂಥ ದುಡ್ಡನ್ನ ಯಾವುದೋ ಬ್ಯಾಂಕ್ ಉದ್ಧಾರಕ್ಕೋಸ್ಕರ ಹಾಕ್ಬೇಡಿ. ಏನಂದ್ರೆ ಇದೊಂದು ಎನ್ ಬಿ ಎಫ್ ಸಿ ಏನಂದ್ರೆ ಯಾವುದನ್ನು ನ್ಯಾಷನಲೈಸ್ಡ್ ಬ್ಯಾಂಕು ರೆವಿನ್ಯೂಗೆ ಎ ಖಾತೆಗೆ ಬಿ ಖಾತೆಗೆ ಏನಾದ್ರು ಕೊಡಲ್ಲ ಅಂತ ಸಂದರ್ಭದಲ್ಲಿ ಮನೆಗೆ ಹೋಗ್ಬಿಟ್ಟು ಲೋನ್ ಕೊಟ್ಬಿಡ್ತಾರೆ ಅನ್ನೋದು ಒಂದೇ ಒಂದು ಮೈನಸ್ ಪಾಯಿಂಟ್ ಇಟ್ಕೊಂಡು ಹದಿನೈದು ಲಕ್ಷ ಸಾಲ ಕೊಟ್ಬಿಟ್ಟು ತೊಂಬತ್ತೈದು ಲಕ್ಷ ರಿಕವರಿ ಮಾಡ್ತಾರೆ ಅಂದ್ರೆ ಎಷ್ಟು ಹದಿನೈದು ವರ್ಷಕ್ಕೆ ಎಂಬತ್ತು ಲಕ್ಷ ಬಡ್ಡಿನ ಹೇಗೆ ಹೇಗೆ ಸಂಪಾದನೆ ಮಾಡ್ತಾರೆ? ಹದಿನೈದು ವರ್ಷಕ್ಕೆ ಎಂಬತ್ತು ಲಕ್ಷ ಆಗದೇ ಇಲ್ವಲ್ಲ, ಹೇಗೆ ಸಂಪಾದನೆ ಮಾಡ್ತಾರೆ ಜನ? ಅದನ್ನೇನಾದ್ರು ಅರ್ಥೈಸ್ಕೊಳ್ಳೋದಕ್ಕಾಗುತ್ತಾ ಸ್ನೇಹಿತರೆ? ಹಾಗಾಗಿ ದಯಮಾಡಿ ಹೋಮ್ ಲೋನ್ಗಳನ್ನ ತಗೊಂಡು ದಯಮಾಡಿ ಮನೆನೇ ಕಟ್ಟಬೇಡಿ. ನೀವು ಗುಡಿಸ್ಲಲ್ಲಿರಿ, ಅರಮನೆ ಕಟ್ಸುವಂತ ಕನಸೆ ಇಟ್ಕೋಬೇಡಿ. ನಿಮ್ಮ ಕೈನಲ್ಲಿ ಒಂದು ಬಂಡಲ್ ಆಫ್ ಅಮೌಂಟ್ ಇಟ್ಕೊಂಡು ಮನೆ ಕಟ್ಸಿ ಅಂತ ಹೇಳ್ತಾ ಸ್ನೇಹಿತರೆ, ಈ ತರ ಏನೇ ಸಮಸ್ಯೆಗಳಾದ್ರೂ ಸಹ ನೀವು ಪ ನೀವು ಅತಿ ಬೇಗ ಅತಿ ಬೇಗದಲ್ಲಿ ಆದಷ್ಟು ಬೇಗ ನೀವು ಹತ್ತಿರದ ವಕೀಲರನ್ನ ಸಂಪರ್ಕ ಮಾಡಿ ಕೋರ್ಟಲ್ಲಿ ಕೇಸ್ ಫೈಲ್ ಮಾಡಿ ಸ್ನೇಹಿತರೆ.